ಹುಡುಗೂರ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡರಹಟ್ಟಿ ಗ್ರಾಮದ ಶ್ರೀ ಮಾಧವಾನಂದ್ ಕಬ್ಬಿನ ಗ್ಯಾಂಗಿನ ಗೀತೆ ಕೇಳಿ ಆನಂದಿಸಿ ಆನಂದಿಸಿ. ಮಾಲಕರು ವಸಂತ್ ಭೋಸ್ಲೆ, ಶ್ರೀಕಾಂತ್ ಭೋಸ್ಲೆ. ಇವರ ಮೊಬೈಲ್ ನಂಬರ್ 8088672875 ಹಾಗೂ ಪ್ರಕಾಶ್ ಭೋಸ್ಲೆ. ಅರ್ಜುನ್ ಅಲ್ಟ್ರಾ ಗಾಡಿ ನಂಬರ್ MH 26 V 7714. ಗ್ಯಾಂಗ್ಮನ್ ಅಶೋಕ್ ಹುಲ್ಲಾಳಿ ಅವರ ಮೊಬೈಲ್ ನಂಬರ್ 8495006623. ಗ್ಯಾಂಗಿನ ಬಳಗ ಪರಸು ಕಾಂಬ್ಳೆ, ಕುಮಾರ್ ಕಾಂಬ್ಳೆ, ಬಾಳು ಚಿಗರಿ, ಅನಿಲ್ ಕಾಂಬ್ಳೆ, ಪುಂಡು ಪುನಾರಿ, ಬಾಳು ಕಾಂಬ್ಳೆ, ಶ್ರೀನಾಥ್ ಭೋಸ್ಲೆ, ಹನುಮಂತ್ ದಳವಾಯಿ, ಅನ್ನಪ್ಪ ಬಡ್ಚಿ, ಸಿದ್ದು ಹಿರೇಮಠ್, ಮಾಂತು ಚಿಗರಿ. ಡ್ರೈವರ್ ಸುರೇಶ್ ಚಿಗರಿ ಅವರ ಮೊಬೈಲ್ ನಂಬರ್ 76763817. ಟನೇಜ್ 1800. ಗಾಯಕ ಕೃಷ್ಣ ತೀರದ ಗಾನ ಕೋಗಿಲೆ ಸಾಧನೆಗಳ ಸರ್ದಾರ ಪಂಚಾಕ್ಷರಿ ಎಂ ಮೊಟ್ಟನವರ್ ಸಾಕಿ ನಂದೇಶ್ವರ. ಇವರ ಮೊಬೈಲ್ ನಂಬರ್ 9309892747. ಧ್ವನಿ ಮುದ್ರಣ ಶ್ರೀರಾಮಲಿಂಗೇಶ್ವರ ಡಿಜಿಟಲ್ ಆಡಿಯೋ ಮತ್ತು ವಿಡಿಯೋ ಧ್ವನಿ ಮುದ್ರಣ ಕೇಂದ್ರ, ಅಂಬೇಡ್ಕರ್ ಸರ್ಕಲ್ ಹತ್ತಿರ, MK. Shravan master, Athani. ಇವರ ಮೊಬೈಲ್ ನಂಬರ್ 8861014676.